ಶ್ರೀಕೃಷ್ಣಾಯ ನಮಃ. ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಬ್ರಹ್ಮಸ್ಥಾನ ಸರೋಜ ಮಧ್ಯವಿಲಸಚ್ಛೀತಾಂಶು ಪೀಠಸ್ಥಿತಂ ಸ್ಫೂರ್ಜತ್ಸೂರ್ಯರುಚಿಂ ವರಾಭಯಕರಂ ಕರ್ಪೂರಕುಂದೋಜ್ವಲಂ ಶ್ವೇತಸ್ರಗ್ವಸನಾನುಲೇಪನಯುತಂ ವಿದ್ಯುದೃಚಾ ಕಾಂತಯಾ ಸಂಶ್ಲಿಷ್ಟಾರ್ಧತನುಂ ಪ್ರಸನ್ನವದನಂ ವಂದೇ ಗುರುಂ ಸಾದರಂ. ಶ್ರೀ ಗುರುಭ್ಯೋ ನಮಃ. ಲಂಬೋದರಂ ಪರಮಸುಂದರಮೇಕದಂತಂ ರಕ್ತಾಂಬರಂ ತ್ರಿನಯನಂ ಪರಮಂ ಪವಿತ್ರಂ ಉದ್ಯದ್ದಿವಾಕರಕರೋಜ್ವಲಕಾಯಕಾಂತಂ ವಿಘ್ನೇಶ್ವರಂ ಸಕಲವಿಘ್ನಹರಂ ನಮಾಮಿ. ತ್ವಾಂ ದೇವ ವಿಘ್ನಧಲನೇತಿ ಚ ಸುಂದರೇತಿ ಭಕ್ತಿಪ್ರಿಯೇತಿ ಸುಖದೇತಿ ಫಲಪ್ರದೇತಿ ವಿದ್ಯಾಪ್ರದೇತ್ಯಗಹರೇತಿ ಚ ಯೇ ಸ್ತುವಂತಿ ತೇಭ್ಯೋ ಗಣೇಶ ವರದೋ ಭವ ನಿತ್ಯಮೇವ. ಶ್ರೀ ಮಹಾಗಣಪತಯೇ ನಮಃ. ಯಾ ಕುಂದೇಂದು ತುಷಾರಹಾರಧವಳ ಯಾ ಶುಭ್ರವಸ್ತ್ರಾವೃತ ಯಾ ವೀಣಾ ವರದಂಡಮಂಡಿತಕರ ಯಾ ಶ್ವೇತಪದ್ಮಾಸನ ಯಾ ಬ್ರಹ್ಮಾಚ್ಯುತ ಶಂಕರ ಪ್ರಭೃತಿಭಿಃ ದೇವೈಃ ಸದಾ ವಂದಿತಾ ಸಾ ಮಾಂ ಪಾತು ಸರಸ್ವತಿ ಭಗವತಿ ನಿಶ್ಶೇಷಜಾಡ್ಯಾಪಹ. ಶ್ರೀ ಸರಸ್ವತ್ಯೇ ನಮಃ. ವೇದಾರ್ಥತತ್ವವಿಶದೀಕರಣೇನ ಪುಂಸಾಂ ಉಚ್ಚೈರ್ಗತಿಂ ಜಗತಿ ಯೋ ದಯಯಾ ವಿಧಾತುಂ ರಮ್ಯಾಂ ಪುರಾಣಪದವೀಂ ಪ್ರಣಿನಾಯ ತಸ್ಮೈ ಲೋಕೇಶವೈಭವಪುಷೇ ಋಷಯೇ ನಮಸ್ತಾತ್. ತಸ್ಮೈ ವ್ಯಾಸಾಯ ಮುನಯೇ ಸರ್ವಜ್ಞಾಯ ಮಹರ್ಷಯೇ ಪಾರಾಶರ್ಯಾಯ ಶಾಂತಾಯ ನಮೋ ನಾರಾಯಣಾತ್ಮನೆ. ಶ್ರೀ ವ್ಯಾಸಾಯ ನಮಃ. ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇತ್. ಕನಕರುಚಿದುಕೂಲಃ ಕುಂಡಲೋಲ್ಲಾಸಿಗಲ್ಲಃ ಶಮಿತಭುವನಭಾರಃ ಕೋಪಿ ಲೀಲಾವತಾರಃ ತ್ರಿಭುವನಸುಖಕಾರಿ ಶೇಷಶಾಯೀ ಮುಕುಂದೋ ಪರಿಕಲಿತರಮಾಂಗೋ ಮಂಗಲಂ ನಸ್ತನೋತು. ನಮಾಮಿ ಗೋವಿಂದಪದಾರವಿಂದಂ ಸದೇಂದಿರಾನಂದನಮುತ್ತಮಾಢ್ಯಂ ಜಗಜ್ಜನಾನಾಂ ಹೃದಿ ಸನ್ನಿವಿಷ್ಟಂ ಮಹಾಜನೈಕಾಯನಮುತ್ತಮೋತ್ತಮಂ. ನಮಸ್ತೆ ಚಕ್ರಹಸ್ತಾಯ ಶಾರ್ङ्ಗಹಸ್ತಾಯ ತೇ ನಮಃ. ನಂದಹಸ್ತಾಯ ತೇ ವಿಷ್ಣೋರ್ ಶಂಖಹಸ್ತಾಯ ತೇ ನಮಃ. ಓಂ ನಮೋ ವಾಸುದೇವಾಯ ನಮಃ ಸಂಕರ್ಷಣಾಯ ಚ ಪ್ರದ್ಯುಮ್ನಾಯ ನಮಸ್ತುಭ್ಯಂ ಅನಿರುದ್ಧಾಯ ತೇ ನಮಃ. ದಂಷ್ಟ್ರಾಗ್ರೇಣೋ ಧೃತಾ ಗೌರು ದಧಿಪರಿವೃತಾ ಪರ್ವತೈರ್ನಿಮ್ನಗಾಭಿಃ ಸಾಕಂ ಮೃತ್ಪಿಂಡವದ್ಬೃಹದುರ್ವಪುಷಾನಂತರೂಪೇಣ ಯೇನ ಸೋಯಂ ಕಂಸಾಸುರಾರಿರ್ಮುರನರಕದಶಾಸ್ಯಾಂತಕೃತ್ ಸರ್ವಸಂಸ್ಥಃ ಕೃಷ್ಣೋ Vishnu ಸುರೇಶೋ ನುದತು ಮಮ ರಿಪೂನ್ ಆದಿದೇವೋ ವರಾಹಃ. ನಮಸ್ತಸ್ಮೈ ವರಾಹಾಯ ಲೀಲಯೋದ್ಧರತೆ ಮಹೀಂ ಖುರಮಧ್ಯಗತೋ ಯಸ್ಯ ಮೇರುಖಣಖಣಾಯತೆ ಶ್ರೀ ವರಾಹಮೂರ್ತಯೇ ನಮಃ. ಪ್ರಿಯ ಬಾಂಧವರೇ, ನಮ್ಮ ಈ ಶ್ರೀ ಲಾಲಿಕೃಷ್ಣ ಚಾನಲ್ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾವು ಶ್ರೀ ವರಾಹ ಮಹಾಪುರಾಣದ ನೂರ ಎಪ್ಪತ್ತೇಳನೆಯ ಅಧ್ಯಾಯದ ಪೂರ್ವಭಾಗದ ವಿಚಾರ ಮಾಡೋಣ. ಈ ಅಧ್ಯಾಯದಲ್ಲಿ ಮಥುರೆಯ ಮಹಿಮೆ, ದ್ವಾರಕೆಯಲ್ಲಿದ್ದ ಶ್ರೀಕೃಷ್ಣನು ತನ್ನ ಮಗನಾದ ಸಾಂಬನಿಗೆ ತನ್ನ ಪತ್ನಿಯರಲ್ಲಿ ಕೆಲವರನ್ನು ಎಂದರೆ ಸಾಂಬನ ಮಾತೃವರ್ಗದವರನ್ನು ಕಾಮಿಸಿದ ಅಪರಾಧಕ್ಕಾಗಿ ವಿರೂಪನಾಗುವಂತೆ ಶಪಿಸಿದುದು. ಅದರಿಂದ ಕುಷ್ಠರೋಗವನ್ನು ಪಡೆದ ಸಾಂಬನು ಮಥುರೆಯಲ್ಲಿ ಸೂರ್ಯಾರಾಧನೆಯನ್ನು ಮಾಡಿ ಸೂರ್ಯನ ಅನುಗ್ರಹದಿಂದ ವ್ಯಾಧಿರಹಿತನಾದುದು, ಸೂರ್ಯನಿಂದ ಭವಿಷ್ಯ ಪುರಾಣವನ್ನು ಕೇಳಿದುದು, ಮಥುರೆಯಲ್ಲಿ ಕಾಲಪ್ರಿಯನೆಂಬ ಸೂರ್ಯಮೂರ್ತಿಯನ್ನು ಪ್ರತಿಷ್ಠೆ ಮಾಡಿದುದಲ್ಲದೆ ಸಾಂಬಪುರವೆಂಬ ಒಂದು ಭಾಗವನ್ನು ಸ್ಥಾಪಿಸಿ ಅಲ್ಲಿ ಕುಲೇಶ್ವರನನ್ನು ಪ್ರತಿಷ್ಠೆ ಮಾಡಿದುದು, ರಥಸಪ್ತಮಿಯ ದಿನ ಸಾಂಬಪುರ ಯಾತ್ರೆ ಮಾಡುವುದರ ಫಲದ ವಿಚಾರ ಮಾಡೋಣ. ಶ್ರೀಕೃಷ್ಣಾಯ ನಮಃ. ಶ್ರೀ ವರಾಹಮೂರ್ತಿಯು ಹೇಳುತ್ತಾನೆ, ವರಾರೋಹೆ, ಭೂದೇವಿ ದ್ವಾರಕೆಯಲ್ಲಿ ವಾಸ ಮಾಡುತ್ತಿದ್ದು ತನ್ನ ಮಗನಾದ ಸಾಂಬನಿಗೆ ಶಾಪವನ್ನು ಕೊಟ್ಟುದೇ ಮೊದಲಾದ ಶ್ರೀಕೃಷ್ಣನ ಕಾರ್ಯವನ್ನು ಹೇಳುತ್ತೇನೆ ಕೇಳು. ಒಂದು ದಿನ ಪತ್ನಿ ಪುತ್ರರೊಡನೆ ಸುಖದಿಂದ ಕುಳಿತಿದ್ದ ಶ್ರೀಕೃಷ್ಣನ ಹತ್ತಿರಕ್ಕೆ ನಾರದ ಮುನಿ ಅಕಸ್ಮಾತ್ತಾಗಿ ಬಂದನು. ಕೃಷ್ಣನು ಆ ಮುನಿಗೆ ಅರ್ಘ್ಯ ಪಾದ್ಯಾಸನಗಳನ್ನು, ಪಾತ್ರೆಯೊಡನೆ ಮಧುಪರ್ಕವನ್ನು, ಗೋದಾನವನ್ನು ವಿಧಿಪೂರ್ವಕವಾಗಿ ಕೊಟ್ಟು ಸಂತೋಷದಿಂದ ಅವನೊಡನೆ ಮಾತನಾಡುತ್ತಿದ್ದನು. ನಾರದ ಮುನಿ ಕೃಷ್ಣನೊಡನೆ ಏಕಾಂತವಾದೆಡೆಗೆ ಹೋಗಿ ಅವನಿಗೆ ಮುಂದಿರುವಂತೆ ವಿಜ್ಞಾಪಿಸಿದನು. ಮಹಾಮತಿಯಾದ ಶ್ರೀಕೃಷ್ಣನೇ, ನಿನಗೆ ಸ್ವಲ್ಪ ಹೇಳಬೇಕೆಂದಿದ್ದೇನೆ, ಅದನ್ನು ನೀನು ಕೇಳಬೇಕು. ಸಾಂಬನೆಂಬ ನಿನ್ನ ಪುತ್ರನು ಯುವಕನೂ ವಾಗ್ಮಿಯೂ ರೂಪವಂತನೂ ಮನೋಹರನೂ ಆಗಿ ದೇವೇಂದ್ರನಂತೆ ಸ್ತ್ರೀಯರು ಕಾಮದಿಂದ ಬಯಸತಕ್ಕವನಾಗಿರುವನು.
ಪ್ರಭು, ದೇವಾಂಗನೆಯರಾದ ಈ ಹದಿನಾರು ಸಾವಿರ ವರನಾರಿಯರನ್ನು ನಿನ್ನ ಕ್ರೀಡಾರ್ಥವಾಗಿ ಪೂರ್ವದಲ್ಲಿ ಈಶ್ವರನು ನಿನಗೆ ಕೊಟ್ಟನು. ಸಾಂಬನನ್ನು ನೋಡಿ ಇವರೆಲ್ಲರ ಮನಸ್ಸೂ ಕದಡಿ ಚಂಚಲವಾಗಿದೆ. ಇದನ್ನು ಬ್ರಹ್ಮಲೋಕದಲ್ಲಿ ದೇವತೆಗಳು ತಾವಾಗಿ ಹೇಳುತ್ತಿರುವರು. ದೇವೋತ್ತಮನೇ, ನಿನ್ನ ಹಿತಕ್ಕಾಗಿ ನಿನಗೆ ಇದನ್ನು ಹೇಳಲು ಇಲ್ಲಿಗೆ ಬಂದೆನು. ವ್ಯಾಸಮುನಿ ಹೇಳಿರುವ ಅರ್ಥವತ್ತಾದ ಈ ಶ್ಲೋಕವನ್ನು ಕೇಳಿದ್ದೇವೆ. ಸತ್ಕರ್ಮದಿಂದ ಸ್ವರ್ಗವಾಸವೂ ಅದಕ್ಕೆ ವಿರುದ್ಧವಾದ ದುಷ್ಕರ್ಮದಿಂದ ನರಕವೂ ಉಂಟಾಗುವುದು. ಪುಣ್ಯರೂಪವಾದ ಕರ್ಮವು ಭೂಮ್ಯಾಕಾಶಗಳನ್ನೆಲ್ಲ ವ್ಯಾಪಿಸುವುದು. ಮನುಷ್ಯನು ಎಲ್ಲಿಯವರೆಗೂ ಒಳ್ಳೆಯ ಹೆಸರುಳ್ಳವನಾಗಿರುವನೋ ಅಲ್ಲಿಯವರೆಗೆ ಪುರುಷನೆನಿಸಿಕೊಳ್ಳುವನು. ಪುರುಷನು ವಿನಾಶವಿಲ್ಲದವನು, ಶಾಶ್ವತನು, ಅವ್ಯಯನು ಎನಿಸಿಕೊಂಡಿರುವನು. ನರಕದಲ್ಲಿರುವವನು ಇದಕ್ಕೆ ವಿರುದ್ಧನೆಂದು ವಿದ್ವಾಂಸರು ಹೇಳುವರು ಎಂದನು. ಕೃಷ್ಣನು ಸಾಂಬನನ್ನು ದೇವಿಯರ ಆ ಗುಂಪನ್ನು ಕರೆಯಿಸಿ ಪೀಠಗಳಲ್ಲಿ ಕೂರಿಸಿ ಅವರ ಮನದ ಚಂಚಲತೆಯು ನಿಜವೋ ಸುಳ್ಳೋ ಎಂಬುದನ್ನು ಸರಿಯಾಗಿ ನಾನು ನೋಡುವೆನು ಎಂದುಕೊಂಡನು. ಬಳಿಕ ಸಭೆಗೆ ತಕ್ಕ ಆಸನಗಳನ್ನು ಬೇರೆ ಬೇರೆಯಾಗಿ ಸರಿಯಾಗಿ ಸಿದ್ಧಪಡಿಸಿ ಆ ದೇವಿಯರೆಲ್ಲರನ್ನೂ ಕರೆಯಿಸಿ ಪೀಠಗಳಲ್ಲಿ ಕುಳ್ಳಿರಿಸಿ ಸಾಂಬನನ್ನು ಕರೆಯಿಸಿದನು. ಸಭೆಗೆ ಬಂದ ಸಾಂಬನು ಕೃಷ್ಣನೆದುರಿಗೆ ಕೈ ಮುಗಿದುಕೊಂಡು ಸ್ವಲ್ಪ ಹೊತ್ತು ನಿಂತು, ಪ್ರಭುವೇ, ನನಗೇನನ್ನು ಆಜ್ಞಾಪಿಸುವೆ ಎಂದು ಕೇಳಿದನು. ಆ ಸಾಂಬನ ಅತಿಶಯವಾದ ಸೌಂದರ್ಯವನ್ನು ನೋಡಿ ಉತ್ತಮಾಂಗನೆಯರಾದ ಆ ದೇವಿಯರೆಲ್ಲರೂ ಕೃಷ್ಣನೆದುರಿನಲ್ಲಿಯೇ ಮನೋವಿಕಾರವುಳ್ಳವರಾದರು. ಕೃಷ್ಣನು, ಪ್ರಿಯೆಯರೇ, ಎಲ್ಲರೂ ಏಳಿರಿ, ನಿಮ್ಮ ನಿಮ್ಮ ಮನೆಗೆ ಹೋಗಿರಿ ಎಂದನು. ಕೃಷ್ಣನ ಮಾತಿನಂತೆ ದೇವಿಯರೆಲ್ಲರೂ ಆಗ ತಮ್ಮ ತಮ್ಮ ಮನೆಗೆ ಹೊರಟು ಹೋದರು. ಸಾಂಬನು ಅಲ್ಲಿಯೇ ನಡುಗುತ್ತಾ ಕೈಮುಗಿದುಕೊಂಡು ನಿಂತಿದ್ದನು. ಕೃಷ್ಣನು ನಾರದನನ್ನು ನೋಡಿ ನಾಚಿಕೆಯಿಂದ ಮುಖವನ್ನು ತಗ್ಗಿಸಿಕೊಂಡನು.
ಬಳಿಕ ಕೃಷ್ಣನು ನಾರದನಿಗೆ ಸ್ತ್ರೀಯರ ಸ್ವಭಾವ, ಪಾಪಕಾರಕವಾದ ಚರಿತ್ರೆ ಮೊದಲಾದ ಆಶ್ಚರ್ಯವನ್ನು ವಿಸ್ತಾರವಾಗಿ ಹೇಳಿದನು. ನಾರಿಯರಿಗೆ ಕಾರ್ಯ ಮಾಡುವುದರಲ್ಲಿ ಕಾಲವಿಲ್ಲ, ರಹಸ್ಯವಿಲ್ಲ, ಸರಿಯಾದ ಆಲೋಚನೆಯಿಲ್ಲ. ನಾರದನೇ, ಆದುದರಿಂದಲೇ ಅವರು ಸತಿಯರೆನಿಸಿಕೊಂಡಿರುವರು. ಏಕವಸ್ತ್ರಳಾಗಲಿ, ಋತುವಾಗದವಳಾಗಲಿ, ಹದಿನಾರು ವರ್ಷದ ಪ್ರಾಯದವಳಾಗಲಿ, ಉತ್ತಮ ಸ್ತ್ರೀಯಾಗಲಿ, ಮಧ್ಯವಯಸ್ಸಿನವಳಾಗಲಿ, ಪ್ರೌಢೆಯಾಗಲಿ, ವೃದ್ಧೆಯೇ ಆಗಿರಲಿ, ಸ್ತ್ರೀಯರು ಸುಂದರ ಪುರುಷರನ್ನು ನೋಡಿ ಮನಗರಗುವರು. ಮುನಿವರ್ಯನೇ, ಇದು ನಾರಿಯರ ಸ್ವಭಾವ. ಇನ್ನು ಸಾಂಬನ ಕಾರಣವನ್ನು ಕೇಳು. ಸಾಂಬನು ಅತಿಮಾನವುಳ್ಳವನು, ತೇಜಸ್ವಿಯೂ ಧಾರ್ಮಿಕನೂ ಅತಿ ಗುಣಶಾಲಿಯೂ ಆಗಿರುವನು. ಅವನ ರೂಪಾತಿಶಯವನ್ನು ನೋಡಿ ಅವರಿಗೆ ಅದರ ಶಕ್ತಿಯಿಂದ ಹೇಗೋ ಮನಸ್ಸು ಕಲಕಿತು ಎಂದನು. ನಾರದನು ಅದೇನೋ ಹಾಗೆಯೇ ಸರಿ ಎಂದು ಕೃಷ್ಣನ ಮಾತನ್ನೇ ಗೌರವಿಸಿ ಅಂತರಜ್ಞನಾಗಿ ಸಾಂಬನಿಗೆ ಶಾಪವು ಬರುವುದಕ್ಕೆ ತಕ್ಕ ಹಾಗೆ ಮುಂದಿನ ಮಾತನ್ನು ಹೇಳಿದನು. ಒಂದು ಚಕ್ರದಿಂದ ರಥವು ಹೇಗೆ ನಡೆಯಲಾರದೋ ಹಾಗೆಯೇ ಬರಿಯ ಸ್ತ್ರೀ ಸಹಜ ಸ್ವಭಾವವೊಂದರಿಂದಲೇ ನೀನು ಹೇಳಿದಂತೆ ಮನವು ಕದಡಲಾರದು. ಪುರುಷನ ರುಚಿಯಿಂದಲೇ ಯಾವಾಗಲೂ ಸ್ತ್ರೀಯರು ಮನಗರಗುವರು. ಪುರುಷನ ಕಾಮಯುತವಾದ ಒಳ್ನೋಟದಿಂದ ಸ್ತ್ರೀಯರು ಕೃತಕೃತ್ಯರಾಗುವರು ಎಂದರೆ ತಾವು ಕಾಮಿಗಳಾಗುವರು. ಪ್ರದ್ಯುಮ್ನನನ್ನು ನೋಡಿ ಆ ಸ್ತ್ರೀಯರೇ ಬಹಳವಾಗಿ ನಾಚಿಗೊಂಡರು. ಸಾಂಬನನ್ನು ನೋಡಿದ ಮಾತ್ರದಲ್ಲೇ ಅವರೆಲ್ಲರೂ ಕಾಮಪೀಡಿತರಾದರು. ಗಂಧಾದಿಗಳು ಹೇಗೋ ಹಾಗೆ ಪುರುಷನ ಕಾಮಪೂರಿತವಾದ ದೃಷ್ಟಿಯು ಸ್ತ್ರೀಯರಿಗೆ ಕಾಮೋದ್ದೀಪನ ಕಾರಣವಾಗುವುದು. ಆದುದರಿಂದ ದುಷ್ಟಾತ್ಮನಾದ ಸಾಂಬನೇ, ನಿನ್ನ ಸ್ತ್ರೀಯರ ವಿನಾಶ ಕಾರಣನು. ಸತ್ಯಲೋಕದಲ್ಲಿ ನಿನ್ನ ವಿಷಯದಲ್ಲಿ ಉಂಟಾಗಿರುವ ದುರ್ನಿವಾರ್ಯವಾದ ಪ್ರಮಾದವನ್ನು ಬ್ರಹ್ಮರ್ಷಿ ಜನರಿಂದ ನಾನು ಹಲವು ಬಾರಿ ಕೇಳಿದೆನು.
ಅಮೇಯಾತ್ಮನೇ, ನೀನು ಸಾಂಬನನ್ನು ತ್ಯಜಿಸಿ ಕುಲನಾಶಕವಾದ ಈ ಅಪವಾದವನ್ನು ಹೋಗಲಾಡಿಸಿಕೊಳ್ಳುವುದು ಅರ್ಹವಾಗಿದೆ. ನಾನು ನಿನಗೆ ಹಿತವನ್ನು ಹೇಳಿದುದಾಯಿತು ಎಂದು ಆ ನಾರದನು ಸುಮ್ಮನಾದನು. ಕೃಷ್ಣನು ಆ ಸಾಂಬನನ್ನು ನೀನು ವಿರೂಪನಾಗುವೆ ಎಂದು ಶಪಿಸಿದನು. ಶಾಪಗ್ರಸ್ತನಾದ ಆ ಸಾಂಬನು ಕ್ಷಣಕಾಲದಲ್ಲಿ ಕುಷ್ಠರೋಗವುಳ್ಳವನಾದನು. ಶರೀರದಿಂದ ಯಾವಾಗಲೂ ಸೋರುವ ರಕ್ತವು ದುರ್ಗಂಧವುಳ್ಳುದಾಗಿದ್ದಿತು. ಕತ್ತರಿಸಿದ ಪಶುವಿನ ದೇಹದಂತೆ ಸಾಂಬನ ದೇಹವು ಕಾಣಿಸುತ್ತಿದ್ದಿತು. ಬಳಿಕ ನಾರದನೇ ಸಾಂಬನ ಶಾಪ ವಿಮೋಚನಕರವಾದ ಆದಿತ್ಯಾರಾಧನ ರೂಪವಾದ ಮಹಾಧರ್ಮವನ್ನು ಅವನಿಗೆ ಉಪದೇಶಿಸಿದನು. ಸಾಂಬ ಸಾಂಬ ಮಹಾಬಾಹು ಕೇಳು. ಜಾಂಬವತೀಸುತ, ಪೂರ್ವಾದ್ರಿಗೆ ಹೋಗಿ ಅಲ್ಲಿ ಉದಿಸುವ ಸೂರ್ಯನನ್ನು ಪೂರ್ವಾಹ್ನದಲ್ಲಿ ವೇದೋಪನಿಷದಾದಿ ಮಂತ್ರಗಳಿಂದ ವಿಧಿಪೂರ್ವಕನಾಗಿ ನಮಸ್ಕರಿಸು. ನೀನು ಹೇಳುವುದನ್ನು ಕೇಳಿ ಸೂರ್ಯನು ನಿಜವಾಗಿಯೂ ತೃಪ್ತನಾಗುವನು. ನಮ್ಮ ಮುಂದಿನ ವಿಡಿಯೋದಲ್ಲಿ ನಾವು ಶ್ರೀ ವರಾಹ ಮಹಾಪುರಾಣದ ನೂರ ಎಪ್ಪತ್ತೇಳನೆಯ ಅಧ್ಯಾಯದ ಉತ್ತರ ಭಾಗದ ವಿಚಾರ ಮಾಡೋಣ. ಆಧ್ಯಾತ್ಮಿಕ ಚರ್ಚೆ ಮತ್ತು ವಿಚಾರ ವಿನಿಮಯಕ್ಕಾಗಿ ಶುರು ಮಾಡಿದ ಈ ಚಾನಲ್ನಲ್ಲಿ ನಾವು ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋಗಳನ್ನು ಸಂಪೂರ್ಣವಾಗಿ ನೋಡಿ, ನಿಮ್ಮ ಸಲಹೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ಬರೆಯಿರಿ. ದಯವಿಟ್ಟು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತಿ ನಾವು ಹಾಕುವ ಎಲ್ಲ ವಿಡಿಯೋಗಳನ್ನು ನೋಡಿ ಪ್ರೋತ್ಸಾಹಿಸಿ. ಕೃಷ್ಣಂ ನಾರಾಯಣಂ ವಂದೇ ಕೃಷ್ಣಂ ವಂದೇ ವ್ರಜಪ್ರಿಯಂ ಕೃಷ್ಣಂ ದ್ವೈಪಾಯನಂ ವಂದೇ ಕೃಷ್ಣಂ ವಂದೇ ಪೃಥಾಸುತಂ. ಶ್ರೀಕೃಷ್ಣಾಯ ನಮಃ.